ನೋಡಿ ಸರ್ಕಾರ ನೋಡಿ ಸುಮ್ ಸೊಮ್ಮೆ ಹೇಳ್ತೀನಿ ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದ್ದೇವೆ ಈಗಾಗ್ಲೇ ಯಾವುದೇ ಕಾರ್ಯಕ್ರಮ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ಅನ್ನೋದು ಕಾನೂನು ಇದೆ ಪರವಾನಗಿ ತಗೋಲು ಮಾಡಕ್ ಹಾ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ ಎಲ್ಲರಿಗೂ ಮನವಿ ಆಗ್ತದೆ ಮಾಧ್ಯಮದವ್ರು ನೀವು ಒಂದ್ ಏನೋ ಕಾನ್ಫರೆನ್ಸ್ ಮಾಡ್ಬೇಕು ನಿಮ್ಗೂ ಮನವಿ ಆಗ್ತದೆ ಯಾರು ಪರ್ಮಿಷನ್ ಅಷ್ಟೇ ಅದ ಆರ್ ಎಸ್ ಎಲ್ಲಿ ಬರ್ತಾ ಆರ್ ಎಸ್ ಎಸ್ ಏನು ಆರ್ ಎಸ್ ಎಸ್ ಒಂದೇ ಸಂಘಟನೆ ಇರುವುದು ಹಂಗೆ ಯಾವ್ದೇ ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಪ್ರಿಯ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಮಾಡಿದ್ರು ಅಷ್ಟೇ ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರು ಸರ್ ಅದ ಪ್ರಿಯವರು ಬರ್ದಿರ್ಬೋದು ಕೆಲವೊಂದು ಏನಾಗಿದೆ ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ಆ ವಾದ ಇದೆ ಮತ್ತೆ ಸತ್ಯನೂ ಕೂಡ ಇದೆ ರಿಜಿಸ್ಟರ್ಡ್ ಆಗ್ಲಾದಂತ ಸಂಘ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ ಮತ್ತೆ ದೊಡ್ಡ ದೊಡ್ಡ ಪ್ಯಾರಿಸ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟ್ರೇಷನ್ ಆಗಲ ಸಂಘ ಇಂತಷ್ಟೆಲ್ಲ ಪ್ರಾಪರ್ಟೀಸು ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡ್ ಎರಡು ಸಾವಿರ ಕೋಟಿ ರೂಪಾಯಿ ಎರಡ್ ನೂರು ನೂರು ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು ಇವರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ನವರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಭಾಗವಹಿಸ್ಲಿಲ್ಲ ಅವರು ಭೂಕಂಪ ಅದ್ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಎಸ್ ನೋ ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟ ನಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದ್ ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರದಿದ್ರೆ ನಮ್ಗು ಸ್ವಾತಂತ್ರ್ಯ ಸಿಕ್ಕಿರದಿದ್ರೆ ಇವರು ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಇಲ್ಲ ಬ್ರಿಟಿಷರು ಕೂಡ ಸತ್ಯ ಅದು

ಕಾರಣ ಎಂದು ತಿಳ್ಕೊಳ್ತೀವಿ ಸರಿ ಈಗ ಕಾರ್ಯದ ಶ್ರೀಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳ ಆದಂತ ಕಂಟಿನ್ಯೂ ಆಗುತ್ತೆ ನಿರ್ಬಂಧ ಅಥವಾ ಸ್ಥಿತಿ ಮುಕ್ತಾಯ ನೋಡಿ ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ ನಾಗ ಹೋಗಿ ಕೇಳಬೇಕು ಯಾರು ಹೈ ಯಾರು ಇದನ್ನ ಮಾಡಿದಾರೆ ಅದನ್ನ ಜಿಲ್ಲಾಡಳಿತ ಜಿಲ್ಲಾಡಳಿತ ಮಾಡಿದ್ದನ್ನ ಅವರು ಹೈಕೋರ್ಟ್ ನವರು ಪೋಸ್ಟ್ಪೋನ್ ಅಲ್ಲ ಅದನ್ನ ದೃಢೀಕರಣ ಮಾಡಿದಾರ ಎತ್ತಿ ಹಿಡಿದಿದ್ದಾರೆ ಅವ್ರು ಮಾತಾಡಿದ್ದೆಲ್ಲ ಒಬ್ಬರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಹೇಳಿದಾರೆ ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದಾರೆ ಅಚ್ಚ ಕೂಡ ಅದನ್ನ ಹಾಕಿದಾರ ಹೈಕೋರ್ಟ್ ಮುಂದೆ ಇಟ್ ಇಸ್ ಬಿಕಮ್ಸ್ ನಾನು ಬಗ್ಗೆ ಹೈಕೋರ್ಟ್ ಗೊತ್ತಲ್ಲಪ್ಪ ಅವ್ರು ಇವರು ಅರ್ಜಿ ಅದಕ್ಕೆ ಅದಕ್ಕೆ ಇವ್ರ ಮಾಡಬೇಕಾಗ್ತದೆ ಎರಡು ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ ಮತ್ತೆ ಹೈಕೋರ್ಟ್ ಹೋದ್ರಿ ಜಿಲ್ಲಾ ಅಲ್ಲ ಹೈಕೋರ್ಟ್ ಮ್ಯಾಟ್ರ್ ಸಬ್ಸ್ಯುಡಿಯೂಸ್ ನಾ ಮಾತ್ರ ಹೈಕೋರ್ಟ್ ಬಗ್ಗೆನ ಕಮಿಟ್ ಮಾಡುವಂಥ ನಮ್ದು ಎಮ್ ಬಿ ಪಾಟೀಲ್ ಎಮ್ ಬಿ ಪಾಟೀಲ್ ಅಂತ ಅಲ್ಲ ನೋಡಿ ನೋಡಿಪ್ಪ ಮೊನ್ನೆನೆ ಹೇಳಿದೆ ನಾನು ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂಥವ್ರು ಡಿ ಸಿ ಎ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅವರು ಪರಿಸ್ಥಿತಿ ಮೇಲೆ ಸಿಚುವೇಷನ್ ಮೇಲೆ ಇಂಟೆಲಿಜೆನ್ಸ್ ಲೂಲ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವು ಯಾಕೆ ಕನ್ನೇರಿ ಸ್ವಾಮಿಗಳ ಆ ಶಬ್ದ ಪ್ರಯೋಗ ಮಾಡಿದ್ರೆ ಟೀಕೆ ಮಾಡಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅದನ್ನ ಬಿಟ್ಟುಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ ಕಣ್ಣೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ ಆ ಅಣ್ಣೇರಿ ಸ್ವಾಮೀಜಿ ಮಾತಾಡಿದ ಯಾಕೆ ಮಾತಾಡೋದಲ್ಲ ನೀವು ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರ ನಿಮ್ಗೆ ಯಾರಿಗಾದ್ರ ಕಥೆ ಅನ್ಸ್ಕೋತರಿ ಅದು ಸ್ವಾಮಿಗಳಿಗೆ ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಅಂತ ಮುನ್ನೂರು ಜನರು

ಏನಾರ ಆಗಿದ್ರೆ ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು ಅದು ಮಾಡಬೇಕಾಗಿತ್ತು ಅಂತ ಯಾವುದಕ್ಕೆ ನನಗೇನು ಸಂಬಂಧ ಇಲ್ಲ ಅದು ಹೌದಾ ಡಿ ಸಿ ಮತ್ತು ಎಸ್ಪಿ ಮಾಡಿದ್ರೆ ಮತ್ತೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಪೆಲ್ ಮಾಡಿದಾರೆ ಹೈಕೋರ್ಟ್ ಕೋರ್ಟ್ ಅವ್ರು ಏನು ತೋರಿಸ್ತದೆ ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಕರೆಕ್ಟ್ ಇದೆ ಅಂತ ಮತ್ತೆ ನೀವು ಹೈ ಕೋರ್ಟ್ಗೆ ಮಾಡಿದ್ದನ್ನ ಪ್ರಶ್ನೆ ಮಾಡ್ತೀರಿ ನೀವು ಸರ್ ಆ ವರ್ಣಗೆ ಹೆಚ್ಚು ಕೇಳು ಆ ವರ್ಣಗಿ ಅವರ್ಣಿ ಅಂತ ಹೇಳಿ ನನಗೆ ಕೇಳ್ತೆ ಸರ ಅವ್ರಿಗೆ ಹೇಳಿ ಹೋಗಿ ಹೇಳಿ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿ ನನಗೂ ಆತ್ಮೀಯರವರು ಹಾ ಆತ್ಮೀಯರವರು ಸಿದ್ದೇಶ್ವರ ಸ್ವಾಮಿ ಅವರು ಶಿಷ್ಯರು ನಾವು ಶಿಷ್ಯರು ಏನ್ರಿ ನಾನೇ ಬರ್ತೀನಿ ಅಂತ ಹೇಳಿ ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ ಕರ್ ಬರ್ತೀನಿ ಅಂತ ಹೇಳಿದ್ದೀನಿ ನಾನೇ ಹೋಗಿ ಅಂತ ಹೇಳಿದ್ದೀನಿ ಅವರು ದೊಡ್ಡವ್ರು ಹಾಕಿದ್ರು ಕ್ಷಮೆ ಕೇಳಿದ್ರ ದೊಡ್ಡವರ ಹಾಕಿದ್ರು ಹೌದಾ ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿ ಅವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿ ಅವರು ಯಾವ ಭಾಷೆ ಭಾಷೆ ಮಾಡ್ತಿದ್ರು ಆಡು ಭಾಷೆಯಲ್ಲಿ ಪ್ರವಚನ ಮಾಡ್ತಾ ಇದ್ರು ಸಿದ್ದೇಶ್ವರ ಸ್ವಾಮೀಜಿ ಅವ್ರಂದ್ರೆ ಬಳಸಿದ್ರಣ ಅದು ಆಡು ಭಾಷೆ ಅಲ್ವಾ ಅದನ್ನ ಯಾಕೆ ಇವರು ಸಿದ್ದೇಶ್ವರ ಸ್ವಾಮೀಜಿ ಅವರ ಶಿಷ್ಯರು ನಾವು ಅವ್ರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ ನಾನು ಬಿಡಿ ನಾವು ರಾಜಕೀಯ ಮಂದಿ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿ ಅವರ ಭಾಷೆ ಕಲಿಬೇಕಾಗಿತ್ತೋ ಇಲ್ಲೋ ಹೌದು ಇಲ್ಲೋ ಕಲಿಬೇಕಾಗಿತ್ತಲ್ಲ ಆಡು ಭಾಷೆ ಸಿದ್ದೇಶ್ವರ ಅವರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದು ಸ್ವಾಮಿಗಳು ಜನ ನಾವು ಮಾತಾಡ್ತೀವಿ ಬಿಡಿ ನಮ್ದು ನಾವು ಸಾಮಾನ್ಯ ಜನ ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂತವರು ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಅವ್ರ ಜೊತೆ ಬೆಳೆದಂತವ್ರು ಸಿದ್ದೇಶ್ವರ ಸ್ವಾಮೀಜಿ ಅವರ ಆಡ್ಭಾಷೆ ಕಲಿಯಿಲ್ಲ ನೀವು ಮತ್ತೆ ಕಲ್ತ್ರಿ ಏನಂದ್ರು ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿ ಅವರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ ಅವ್ರ ಆಡು ಭಾಷೆ ಏನ್ ಕಲಿತಿದ್ರ ಮತ್ತಿಷ್ಟೆಲ್ಲ ಹೇಳ್ತಾರೆ ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳಿದ ಏನ್ ಹೇಳಿದಾರೆ ಅವರ ಒಂದು ದೇಶದ ಒಂದು ಬುಕ್ ಅವರು ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಅಂದ್ರೆ ಜಾಗತಿಕ ಧರ್ಮಗಳು ಅವತರ ಸಾರಗಳು ಸೂತ್ರಗಳು ಧಾರ್ಮಿಕ ಜಾಗತಿಕ ಧರ್ಮಗಳು ಅವತರ ದೇವ ದೇಶಗಳು ಏನೋ ಬರೆದಿದ್ದಾರೆ ಕಳಿಸಿದ ಬುಕ್ನೇ ಕಳಿಸಿದ್ರು ನನಗೆ ಸಾರಾಂಶಗಳು ಆ ಜಾಗತಿಕ ಧರ್ಮಗಳ ಸ್ಥಾನ ನಲ್ಲಿ ಕೊಟ್ಟಿದ್ದಾರೆ ಅವರು ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕದಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ ಏನಂತ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅದರ ಸಾರಾಂಶ ಏನು ಇತರ ಧರ್ಮಗಳ ಬಗ್ಗೆನು ಬರೆದಿದ್ದಾರೆ ಇತರ ಜಾಗತಿಕ ಧರ್ಮಗಳ ಬಗ್ಗೆ ಅಧೇಶ್ವರ ಸ್ವಾಮೀಜಿ ಅವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಒದ್ದ ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ ಅದರ ದೇವ ದೇಶಗಳು ಏನು ಸಾರಾಂಶಗಳು ಏನು ಅಂತ ಹೇಳಿ ಶೇರ್ ಮಾಡ್ತೀನಿ ಕಳಿಸ್ತೀನಿ ನಿಮ್ಗೆ ಅದನ್ನ ಕಳಿಸ್ತೀನಿ ಅದನ್ನ ಬುಕ್ ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆ ಎಲ್ಲರಿಗೂ ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತಿರ ಆಡ್ ಭಾಷೆ ಸಿದ್ದೇಶ್ವರ ಸ್ವಾಮೀಜಿ ಆಡ್ ಭಾಷೆ ಬೈತಿರ ಬೈತಿರ ಅದು ಬಾಡಿದ್ದು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ ಈಗ ನೀವು ಮಾಡಿದ್ ಹೇಳಿ ಈಗ ಆ ವಿಷಯ ಇಲ್ಲ ಹಂಗ ಮಾತಾಡಿದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಹೌದಾ ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕರಣ ಸೌಮನೆ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಕೊಳ್ಬೇಕು ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು ಸುಮ್ಮನೆ ಪೌರುಷ ಹೇಳ್ಕೊಳಕೆ ಮಾಡಿದ್ದೀವ್ ಕೆಲಸ ನನಗೂ ಹೇಕ್ ಕ್ವಚನಾಗ ಮಾತಾಡಿದಾರೆ ಮನೆ ನೋಡಿ ನಾನು ಯಾವುದೋ ಒಂದು ಟಿ ವಿ ಚಾನಲ್ದಾಗ ಹೇ ಕೋಚನ್ ಎಂ ಪಿ ಪಾಟೀಲ ನನಗೂ ಬರ್ತದ ಮಾತಾಡಕ ನಾನು ಅನ್ಬೋದಲ್ಲ ಹೇ ಕ್ವಚಂದಾಗ ಬರ್ತೈತೆ ಅಲೋ ನನಗೂ ನನಗೂ ಆಡು ಭಾಷೆ ಬರ್ತೈತೆ ಇಲ್ಲೋ ಇವ್ರಿಗಿಂತ ಜಾಸ್ತಿ ಬರ್ತದ ಆಡು ಭಾಷೆ ಇವ್ರು ಬಳಸಿದ ಪದಗಳಕ್ಕಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆ ಹೇಳಂದ್ರೆ ಹೇಳ್ತೇನೆ ಮತ್ತ ಬಳಸ್ ಬಳಸ್ತೇನೆ ನನ್ನ ಬಗ್ಗೆನು ಏಕ ವರ್ಚನ್ ಮಾತಾಡಿದ ಮನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯಾನ ಏನದು ಐ ಆಮ್ ಅ ಮಿನಿಸ್ಟರ್ ಐ ಎಮ್ ಅಸ್ವರ್